ಈಗ ದೆಹಲಿನಲ್ಲಿ ನಮ್ಮ ವರಿಷ್ಠರ ಜೊತೆ, ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವ್ರ ಜೊತೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಮಾತಾಡಿದಾರೋ ನಮಗೆ ಗೊತ್ತಿಲ್ಲ, ಮಾಧ್ಯಮಗಳಲ್ಲಿ ಬಂದಿದೆ ಅಷ್ಟೇ. BJPಯವರು ಯಾವತ್ತೂ ಕೂಡ ಮಾಧ್ಯಮಗಳಲ್ಲಿ ಏನು ಬರುತ್ತೋ ಅದ್ರ ಬಗ್ಗೆ ಮಾತಾಡ್ತಾರೆ. ವಾಸ್ತುಸ್ಥಿತಿಗೂ ಅವ್ರು ಮಾತಾಡೋದಕ್ಕೂ ಈಗ ಸಂಬಂಧನೇ ಇರೋದಿಲ್ಲ. ಹೇಳಿ ಕೇಳಿ BJPಯವರು ಬೆಳಿಗ್ಗೆ ಎದ್ದರೆ ಸುಳ್ಳು ಹೇಳ್ತಾರೆ, ರಾತ್ರಿ ಮಲಗೋವರೆಗೂ ಕೂಡ ಸುಳ್ಳು ಹೇಳ್ತಾನೆ ಇರ್ತಾರೆ. ಸುಳ್ಳು ಹೇಳಲಿಲ್ಲ ಅಂದರೆ ಅವ್ರಿಗೆ ತಿಂದ ಅನ್ನ ಜೀರ್ಣ ಆಗಲ್ಲ, ನಿದ್ರೆನೂ ಬರೋದಿಲ್ಲ. ಅದರಿಂದ BJPಯವ್ರ ಮಾತುಗಳಿಗೆ ಹೆಚ್ಚು ಮಹತ್ವ ಮಾಧ್ಯಮದವರು ಅಥವಾ ನೀವು ಎಲೆಕ್ಟ್ರಾನಿಕ್ ಮೀಡಿಯಾದವರು ಕೊಡದೇ ಇದ್ದರೆ ಅವ್ರು ಮಾತಾಡೋದೇ ಇಲ್ಲ. ನೀವು ಅವ್ರ ಟಿವಿಗಳಲ್ಲಿ ತೋರಿಸ್ತಾ ಇರ್ತೀರ ಅವ್ರನ್ನ, ಮಾಧ್ಯಮಗಳಲ್ಲಿ ಬರೀತಾ ಇರ್ತಾರೆ, ಅದಕ್ಕೆ ಅವ್ರು ಮಾತಾಡ್ತಾರೆ ಅಷ್ಟೇ. ಆಮೇಲೆ
We at East Point Group of Institutions offer wide range of courses that provide limitless opportunities, building skills
Over 2 decades.
ಇವರು ಈಗ ಈ ವರದಿ ಬಗ್ಗೆ 19ರಿಂದ 23ರವರೆಗೂ ಕೂಡ ಅವ್ರ ಕಾಲದಲ್ಲೇ 4 ವರ್ಷ ಅವ್ರು ಆಡಳಿತ ಮಾಡಿದ್ರು. ಹೆಗ್ಡೆಯವ್ರನ್ನ ಯಾರು ಅದರ ಅಧ್ಯಕ್ಷರು ಮಾಡಿದ್ದು? BJP ಸರ್ಕಾರನೇ. ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ BJP ಲೀಡರ್ಸೇ. BJPನಲ್ಲಿ ಭಾಳ ವರ್ಷ ಕೆಲಸ ಮಾಡಿದಂಥವ್ರೆ ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಹೆಗ್ಡೆಯವರು BJPಲೇ ಇದ್ದರು. ಆಮೇಲೆ ನಮ್ಮ ಪಕ್ಷಕ್ಕೆ ಇತ್ತೀಚೆಗೆ ಸೇರಿಕೊಂಡ್ರು. ಅವರೇ ತಯಾರು ಮಾಡಿರ್ತಕ್ಕಂಥ ವರದಿ, BJPಯವರೇ ತಯಾರು ಮಾಡಿರ್ತಕ್ಕಂಥ ವರದಿ, ಅಧ್ಯಕ್ಷರು ಅಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಎಲ್ಲ BJPಯವರೇ. ನನ್ನ ಒಪಿನಿಯನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. 1931ರಲ್ಲಿ Cast Census ಆಗಿದ್ದು ನಮ್ಮ ದೇಶದಲ್ಲಿ ಕೊನೆ. 1931 ಆದಮೇಲೆ ಜಾತಿ ಗಣತಿ ನಮ್ಮ ದೇಶದಲ್ಲಿ ಆಗಿಲ್ಲ. ಆಮೇಲೆ ಎಲ್ಲ ಜಾತಿಯವರು ಕೂಡ 50 ಲಕ್ಷ ಇದ್ದಾರೆ, 30 ಲಕ್ಷ ಇದ್ದಾರೆ, 50 ಲಕ್ಷ, 60 ಲಕ್ಷ ಅಂತ ಎಲ್ಲ ಜಾತಿಯವರು ಹೇಳ್ತಾರೆ. ಅದನ್ನೆಲ್ಲ ನಾವು ಲೆಕ್ಕ ಹಾಕಿದ್ರೆ ನಮ್ಮ ರಾಜ್ಯದ ಜನಸಂಖ್ಯೆ ಒಂದು 15 ಕೋಟಿನೋ 20 ಕೋಟಿನೋ ಆಗುತ್ತೆ. ಯಾಕಂದರೆ ಜಾತಿ ಗಣತಿ ಮಾಡದೇ ಇರೋದ್ರಿಂದ ಯಾರ ಹತ್ರ ಕೂಡ ಮಾಹಿತಿ ಇಲ್ಲ. ಆಮೇಲೆ ಆಯಾ ಜಾತಿಯವರು ಕೂಡ ಯಾವತ್ತೂ ಕೂಡ ಜಾತಿ ಗಣತಿ ಮಾಡಿಲ್ಲ, ಯಾವ ಜಾತಿಯವರು ಕೂಡ ಮಾಡಿಲ್ಲ, ಎಕ್ಸೆಪ್ಟ್ SC ST ಬಿಟ್ಟರೆ ಜಾತಿ ಗಣತಿ ಮಾಡಿಲ್ಲ. ಆದ್ದರಿಂದ ಊಹೆ ಮಾಡಿಕೊಂಡು ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ತಾರೆ. ಜನರ ಮನಸ್ಸಲ್ಲಿ ಏನಾಗಿದೆ, ಈ ಎಲ್ಲ ವಿಪಕ್ಷದವರು ಮತ್ತು ಸ್ವಾಮೀಜಿಗಳು, ಆಮೇಲೆ ಆ ಜಾತಿಯ ಮುಖಂಡರು ಎಲ್ಲರೂ ಅಷ್ಟಿದೆ ಇಷ್ಟಿದೆ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಜನರಲ್ಲಿ ಒಂದು ಸಂಶಯ ಬರೋ ರೀತಿ ಮಾಡಿದ್ದಾರೆ. ಅದಕ್ಕೆ ಈಗ ನಮ್ಮ ಎಲೆಕ್ಷನ್ ಕಮಿಷನ್ನು ಎಲೆಕ್ಷನ್ ಮುಂಚೆ ಏನು ಮಾಡ್ತಾರೆ, ವೋಟರ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ. ವೋಟರ್ ಲಿಸ್ಟ್ ಅನೌನ್ಸ್ ಮಾಡಿಬಿಟ್ಟು ಹೆಸರು ಸೇರಿಸೋದಕ್ಕೆ, ಹೆಸರು ತೆಗೆಸೋದಕ್ಕೆ, ಎರಡು ಕಡೆ ಹೆಸರಿದ್ರೆ ಒಂದು ಕಡೆ ಇಟ್ಕೊಳ್ಳೋದಕ್ಕೆ, ಹೆಸರಲ್ಲಿ ಏನಾದರೂ ಅಡ್ರೆಸ್ಸಲ್ಲಿ ತಪ್ಪಿದ್ರೆ ತಿದ್ದುಕೊಳ್ಳೋಕ್ಕೆ ಅವಕಾಶ ಕೊಡ್ತಾರೆ. ಆ ರೀತಿ ನಾನು ಸಲಹೆ ಕೊಟ್ಟಿದ್ದು, ಈಗ ಇರ್ತಕ್ಕಂಥ ಜಾತಿ ಗಣತಿನ ಇನ್ನೊಮ್ಮೆ ಇದು ಮತ್ತೆ ಹೊಸದಾಗಿ ಮಾಡೋದು ಬೇಡ. ಎಲ್ಲ ಕಡೆ ಈಗ ಯಾವ ರೀತಿ ಎಲ್ಲ ಕಡೆ ಹಾಕ್ತೀವಲ್ಲ ಎಲೆಕ್ಷನ್ ಕಮಿಷನರು, ಆ ರೀತಿ ಇಟ್ಬಿಟ್ಟು ಯಾರಾದರೂ ಹೆಸರು ತಪ್ಪಿದ್ರೆ ಅವ್ರು ಬಂದು ಸೇರಿಸ್ಲಿ. ಆಗೇನಾಗುತ್ತೆ, ಯಾರು ತಪ್ಪಿದೆ ಅವ್ರು ಸೇರಿಸ್ಕೊಳ್ತಾರೆ. ಆವಾಗ ಆ್ಯಕ್ಚುಯಲ್ ಆಗಿ ಗಣತಿ ಸಿಗುತ್ತೆ. ಈಗ ಜನರಲ್ಲಿ ಇರ್ತಕ್ಕಂಥ ಸಂಶಯ ನಿವಾರಣೆ ಆಗುತ್ತೆ. ಯಾಕೆಂದರೆ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಇದನ್ನು ಬೇಕಂತಾನೆ ಮಾಡ್ತಾ ಇರ್ತಾರೆ. ಒಂದು ಜನರಲ್ಲಿ ಒಂದು ಕ್ಲಾರಿಟಿ ಬರಬೇಕಾದ್ರೆ ಈ ರೀತಿ ಮಾಡಿ ಅಂತ ನಾನು ಸಲಹೆ ಕೊಟ್ಟಿದ್ದೆ.